ಮುಖ್ಯಮಂತ್ರಿ nitish kumar ಅವರು ಇಂಡಿಯಾ ಮೈತ್ರಿಕೂಟದಿಂದ ಹೊರಬಂದು BJP ನೇತೃತ್ವದ NDA ಮೈತ್ರಿಕೂಟಕ್ಕೆ ಸೇರಿಕೊಂಡು NDA ಮೈತ್ರಿಕೂಟದಲ್ಲಿ ಮತ್ತೆ ಮುಖ್ಯಮಂತ್ರಿ ಆದ ಬಳಿಕ ಬಿಹಾರದ ಉಪಮುಖ್ಯಮಂತ್ರಿಯಾಗಿದ್ದಂತಹ tejasaviyadav ಅವರು ಒಂದು ಹೇಳಿಕೆಯನ್ನು ಕೊಟ್ಟರು, ಇನ್ನೂ ಕೂಡ ಆಟ ಬಾಕಿ ಇದೆ, ಬಿಹಾರದಲ್ಲಿ ರಾಜಕೀಯ ಆಟ ಇನ್ನೂ ಕೂಡ ಬಾಕಿ ಇದೆ ಅಂತ. ಫೆಬ್ರವರಿ 12ನೇ ತಾರೀಕು ಅಂದರೆ ಸೋಮವಾರ ಬಿಹಾರ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ nitish kumar ಅವರು NDA ಸರ್ಕಾರದ ಬಹುಮತವನ್ನು ಸಾಬೀತುಪಡಿಸಬೇಕು. ಹೌದು, ನಾನು ಇಂಡಿಯಾ ಮೈತ್ರಿಕೂಟದಿಂದ ಹೊರಬಂದಿದ್ದೀನಿ, NDA ಮೈತ್ರಿಕೂಟದಲ್ಲಿದ್ದೀನಿ, NDA ಮೈತ್ರಿಕೂಟದಲ್ಲಿ ನನ್ನ ಸರ್ಕಾರಕ್ಕೆ ಬೆಂಬಲ ಇದೆ ಅಂತೇಳಿ nitish kumar ಅವರು ಫೆಬ್ರವರಿ 12ನೇ ತಾರೀಕು ಬಿಹಾರ ವಿಧಾನಸಭೆಯಲ್ಲಿ ತಮ್ಮ ಬಹುಮತವನ್ನು ಸಾಬೀತುಪಡಿಸಬೇಕು. ಬಿಹಾರ ವಿಧಾನಸಭೆಯಲ್ಲಿ ಇರ್ತಕ್ಕಂತಹ ಒಟ್ಟು ಶಾಸಕರ ಸಂಖ್ಯೆ 243. 243 ಶಾಸಕರ ಪೈಕಿ RJD 79, BJP 78, JDU 45, Congress 19, ಎಡಪಕ್ಷಗಳು 16, HAM 4, MIM 1, ಪಕ್ಷೇತರರು 1. ಸೊ 243 ಶಾಸಕರು. ಸದ್ಯಕ್ಕೆ nitish kumar ನೇತೃತ್ವದ ಸರ್ಕಾರದ ಬಳಿ 128 ಶಾಸಕರ ಬೆಂಬಲ ಇದೆ. BJP, JDU ಮತ್ತು HAM ಮತ್ತು ಒಬ್ಬರು ಪಕ್ಷೇತರ, ಇಷ್ಟು ಜನರನ್ನು ಸೇರಿಸಿ 128 ಶಾಸಕರ ಬೆಂಬಲ ಇದೆ. ಅಂದರೆ ಬಹುಮತಕ್ಕಿಂತ 6 ಶಾಸಕರು ಹೆಚ್ಚಿದ್ದಾರೆ nitish kumar ಅವರ ಒಕ್ಕೂಟದಲ್ಲಿ. ಆದರೆ ಫೆಬ್ರವರಿ 12ನೇ ತಾರೀಕು ವಿಶ್ವಾಸಮತ ಯಾಚನೆಯ ವೇಳೆ ಏನಾಗಬಹುದು? RJD, Congress, left ಮತ್ತು MIM ಒಳಗೊಂಡಂತಹ ಮೈತ್ರಿಕೂಟದಲ್ಲಿ 114 ಮಂದಿ ಶಾಸಕರಿದ್ದಾರೆ. ಮಾಹಿತಿಗಳ ಪ್ರಕಾರ nitish kumar ಅವರು ಇಂಡಿಯಾ ಮೈತ್ರಿಕೂಟದಿಂದ ಹೊರಬಂದು NDA ಜೊತೆ ಹೋಗ್ತಾರೆ ಅಂತೇಳಿ ಲಾಲು ಪ್ರಸಾದ್ ಯಾದವ್ ಅವರಿಗೆ ಮೊದಲೇ ಗೊತ್ತಿತ್ತು. ಹೋಗ್ತಾರೆ, ಇವರು ಇಲ್ಲಿ ಉಳಿಯಲ್ಲ, BJPಯ ಜೊತೆಗೆ ಹೋಗ್ತಾರೆ, ಮತ್ತೆ BJP ಮೈತ್ರಿಕೂಟದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ. ಸೊ ಅವತ್ತಿನಿಂದಲೇ RJD in case ಅಂಥದ್ದೊಂದು ನಿರ್ಧಾರವನ್ನು nitish kumar ಅವರು ಕೈಗೊಂಡ್ರೆ ಅವರಿಗೆ ಕೌಂಟರ್ ಕೊಡೋದು ಹೇಗೆ, ಅವರನ್ನ ವಿಧಾನಸಭೆಯ ವಿಶ್ವಾಸಮತ ಯಾಚನೆಯ ವೇಳೆ ಸೋಲಿಸುವುದು ಹೇಗೆ ಅಂತೇಳಿ ಲೆಕ್ಕ ಹಾಕಿತ್ತು. ಸೊ ಈಗ ಆ ಸೂತ್ರವನ್ನ ಈಗ RJD ಪ್ರಯೋಗ ಮಾಡ್ತಿದೆ. RJDಯ ಲೆಕ್ಕಾಚಾರದ ಪ್ರಕಾರ JDUನಲ್ಲಿರುವಂತಹ 8 ಮಂದಿ ಶಾಸಕರನ್ನ ಸೆಳೆಯುವಂಥದ್ದು ಅಥವಾ ಅವರಿಗೆ ವಿಶ್ವಾಸಮತ ಯಾಚನೆಯ ವೇಳೆ ಗೈರಾಗುವಂತೆ ಅವರು ನೋಡಿಕೊಳ್ಳುವಂಥದ್ದು. ಸೊ 8 ಮಂದಿ ಶಾಸಕರೇನಾದರೂ ಗೈರಾದ್ರೆ JDUನಿಂದ ಆಗ nitish kumar ಅವರ ಸರ್ಕಾರಕ್ಕೆ ಬಹುಮತ ಇರಲ್ಲ. ಕಾರಣ, ಬಹುಮತಕ್ಕೆ ಬೇಕಾಗಿರುವಂಥದ್ದು 122 ಶಾಸಕರ ಬೆಂಬಲ, 128 ಇದೆ ಈಗ NDA ಮೈತ್ರಿಕೂಟದಲ್ಲಿ. JDUನ 8 ಮಂದಿ ಶಾಸಕರೇ ಗೈರಾದ್ರೆ ಆಗ ಸರ್ಕಾರಕ್ಕೆ ಬಹುಮತ ಇರಲ್ಲ, ಸರ್ಕಾರ ಬಿದ್ದು ಹೋಗುತ್ತೆ, ಸರ್ಕಾರ ಬಿದ್ದು ಹೋಗುತ್ತೆ. ಇದು ಒಂದು. ಎರಡನೆಯದ್ದು ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, HAM Hindustani Awami Morcha ಏನಿದೆ ಅದು ಕೂಡ ಬಿಹಾರದಲ್ಲಿ JDUನ ಬಗ್ಗೆ ಅಷ್ಟೊಂದು ಪೂರಕವಾಗಿಲ್ಲ ಎನ್ನುವಂಥದ್ದು ಮಾಹಿತಿ. HAMನ ಬಳಿ 4 ಶಾಸಕರಿದ್ದಾರೆ. So HAM in case NDA ಮೈತ್ರಿಕೂಟದಿಂದ ಹೊರಬಂದು ವಿಶ್ವಾಸಮತ ಯಾಚನೆಯ ವೇಳೆ RJD Congress ನೇತೃತ್ವದ ಮೈತ್ರಿಕೂಟದ ಪರವಾಗಿ ಒಂದು ವೇಳೆ ಮತವನ್ನು ಹಾಕಿದ್ರೆ ಅಥವಾ NDA ಮೈತ್ರಿಕೂಟದ ವೇಳೆ ಮತ ಚಲಾವಣೆಗೆ ಗೈರು ಹಾಜರಾದರೆ HAMನ 4 ಶಾಸಕರು, ಆಗ ಎಗೇನ್ nitish kumar ಅವರಿಗೆ ದೊಡ್ಡ ಹೊಡೆತ ಬೀಳುತ್ತೆ. ಇನ್ ಕೇಸ್ JDUನ 8 ಮಂದಿ ಶಾಸಕರು ಮತ್ತು HAMನ 4 ಮಂದಿ ಅಂತ ಹೇಳಿದ್ರೆ 12 ಮಂದಿ, ಅಲ್ಲಿಗೆ 116ಕ್ಕೆ ಕುಸಿಯುತ್ತೆ nitish kumar ಅವರ ಸರ್ಕಾರದ ಬಲ. ಸೊ ಆಟೋಮೆಟಿಕಲಿ nitish kumar ಅವರು ಬಹುಮತವನ್ನು ಕಳ್ಕೊಂಡು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. JDUನಲ್ಲಿ ಮಾಹಿತಿಗಳ ಪ್ರಕಾರ nitish kumar ಅವರ ಬಗ್ಗೆ ಸಾಕಷ್ಟು ಆಕ್ರೋಶ ಇದೆಯಂತೆ. ಒಂದು, ಪದೇ ಪದೇ ಬಣ ಬದಲಾವಣೆ ಮಾಡ್ತಿದ್ದಾರೆ, ಒಕ್ಕೂಟವನ್ನು ಬದಲಾವಣೆ ಮಾಡ್ತಿದ್ದಾರೆ ಎನ್ನುವಂಥದ್ದು ಪ್ರಮುಖವಾದಂಥ ಆಕ್ರೋಶ. ಎರಡನೆಯದ್ದು, nitish kumar ಅವರ ಈ ಸರ್ಕಾರದ ಅವಧಿಯಲ್ಲಿ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ. ಬಿಹಾರದಲ್ಲಿ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ, ಶಾಸಕರಿಗೆ ಬೆಲೆ ಕೊಡ್ತಾ ಇಲ್ಲ, ಸಚಿವರಿಗೆ ಬೆಲೆ ಕೊಡ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಅಧಿಕಾರಿಗಳ ಮುಂದೆ ಶಾಸಕರು ಕೂಡ ತಲೆ ಬಗ್ಗಿಸಿ ಕೈ ಮುಗಿದು ನಿಂತ್ಕೊಳ್ಬೇಕಾದಂತಹ ಪರಿಸ್ಥಿತಿ ಇದೆ. ಇದು ಈ ಬ್ಯೂರೋಕ್ರಸಿಯನ್ನು ಕರ್ಬ್ ಮಾಡದೆ ಹೋದ್ರೆ ಕಷ್ಟ ಶಾಸಕರಿಗೆ ಎನ್ನುವಂತಹ ಅಸಮಾಧಾನ JDUನ ಒಳಗಡೆ ಇರೋದ್ರಿಂದಾಗಿ ಆ ಅಸಮಾಧಾನಿತರು nitish kumar ಅವರನ್ನು ಸೋಲಿಸಲಿಕ್ಕೆ ಈ ಬಾರಿ ನಿರ್ಧಾರ ಮಾಡಬಹುದು ಎನ್ನುವಂಥದ್ದು ಮಾಹಿತಿ. ಸೊ ಈ ಪ್ರಮುಖ 3 ಅಂಶಗಳು ಫೆಬ್ರವರಿ 12ನೇ ತಾರೀಕು ದೊಡ್ಡ ಮಟ್ಟದ ಅಲ್ಲೋಲ ಕಲ್ಲೋಲವನ್ನು ಬಿಹಾರ ವಿಧಾನಸಭೆಯಲ್ಲಿ ಕ್ರಿಯೇಟ್ ಮಾಡುತ್ತೆ. ಸೊ ಆಟ ಇನ್ನೂ ಬಾಕಿ ಇದೆ. tejasaviyadav ಅವರು ಹೇಳಿದ ಹಾಗೆ ತಿನ್ನ ಮಾರ್ಜಿನಲ್ಲಿ ಡಿಫ್ರೆನ್ಸಿಯೇಷನ್ ಇರುವಂಥದ್ದು. RJD ನೇತೃತ್ವದ ಇಂಡಿಯಾ ಮೈತ್ರಿಕೂಟಕ್ಕೂ ಬಿಹಾರದಲ್ಲಿ BJP ನೇತೃತ್ವದ NDA ಮೈತ್ರಿಕೂಟಕ್ಕೂ ಏನು ದೊಡ್ಡ ಡಿಫ್ರೆನ್ಸ್ ಏನಿಲ್ಲ, ದೊಡ್ಡ ಡಿಫ್ರೆನ್ಸ್ ಏನೂ ಇಲ್ಲ, ಅತ್ಯಂತ ಸಣ್ಣ ಡಿಫ್ರೆನ್ಸ್ ಇರುವಂಥದ್ದು. 114 ಇವ್ರ ಬಳಿ ಇದ್ದಾರೆ, 128 BJPಯ ಬಳಿ ಇದ್ದಾರೆ. ಬಟ್ ಬಹುಮತದ ಲೆಕ್ಕಾಚಾರಕ್ಕೆ ಬಂದರೆ RJD ಮೈತ್ರಿಕೂಟಕ್ಕೆ ಬೇಕಾಗಿರುವಂಥದ್ದು 8 ಶಾಸಕರ ಬೆಂಬಲ ಅಷ್ಟೇ. BJP ನೇತೃತ್ವದ NDA ಬಳಿ 6 ಜನ ಜಾಸ್ತಿ ಇದ್ದಾರೆ ಅಷ್ಟೇ. ಇಷ್ಟೇ ಡಿಫರೆನ್ಸ್ ಇರುವಂಥದ್ದು. ಸೊ ಏನು ಬೇಕಾದರೂ ಆಗ್ಬೋದು ಫೆಬ್ರವರಿ 12ನೇ ತಾರೀಕು ಬಿಹಾರದ ರಾಜಕೀಯದಲ್ಲಿ.